ನಾವು ನುಡಿದಂತೆ ನಡೆದಿದ್ದೇವೆ. ನಮ್ಮ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಕೊಟ್ಟಿದ್ದೇವೆ. ಈಗಾಗಲೇ ನಾವು ಅಧಿಕಾರಕ್ಕೆ ಬಂದ ಎಂಟೊಂಬತ್ತು ತಿಂಗಳಲ್ಲಿ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಟ್ಟಿದ್ದೀವಿ. ಹಿಂದೇನೂ ಕೂಡ ನುಡಿದಂತೆ ನಡೆದಿದ್ದೋ, ಈಗಲೂ ಕೂಡ ನುಡಿದಂತೆ ನಡೆದಿದ್ದೀವಿ. ಬಿಜೆಪಿಯವರು ಅವರು ಯಾವ ಭರವಸೆಗಳನ್ನು ಕೂಡ ಕೊಟ್ಟಿಲ್ಲ. ಮತ್ತೆ ಬೆಂಗಳೂರು ನಗರಕ್ಕೆ ಯಾವ ಕಾರ್ಯಕ್ರಮಗಳನ್ನು ಕೂಡ ಮಾಡಿಲ್ಲ ಅವರು. ಇಲ್ಲಿ ಇರ್ತಕ್ಕಂಥ, ಇಲ್ಲಿ ಲೋಕಸಭೆಗೆ ಹೋಗಿರ್ತಕ್ಕಂಥ ಸೂರ್ಯ ಅವರು, ಎಂತ ಸೂರ್ಯ ಅವರು? ಅಮಾವಾಸ್ಯೆ ಅಂತ ಕರಿತೀವಿ ನಾವು ಅವ್ರನ್ನ. ಅವರು ಒಂದು ದಿನ ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಮಾತಾಡಿಲ್ಲ. ಬೆಂಗಳೂರು ನಗರಕ್ಕೆ ಕುಡಿಯ ನೀರು ಕೊಡ್ತಕ್ಕಂಥದ್ದಾಗ್ಲಿ, ರಸ್ತೆಗಳನ್ನಾಗ್ಲಿ, ಚರಂಡಿ ವ್ಯವಸ್ಥೆ ಮಾಡ್ತಕ್ಕಂಥದ್ದಾಗ್ಲಿ, ಕಸ ವಿಲೇವಾರಿ ಮಾಡ್ತಕ್ಕಂಥದ್ದಾಗ್ಲಿ ಯಾವ ಕೆಲಸನೂ ಕೂಡ ಮಾಡಿಲ್ಲ. ಅದಕ್ಕೋಸ್ಕರ ನರೇಂದ್ರ ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನೇನು ಭರವಸೆಗಳನ್ನು ಕೊಟ್ಟಿದ್ರು, ಈ ಹತ್ತು ವರ್ಷಗಳಲ್ಲಿ ಯಾವ ಭರವಸೆಗಳನ್ನು ಕೂಡ ಈಡೇರಿಸಿಲ್ಲ. ಸೊ ಇದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಅರ್ಥ ಮಾಡ್ಕೊಂಡು ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ನೀವೆಲ್ಲರೂ ಕೂಡ ಹಸ್ತದ ಗುರುತಿಗೆ ಓಟ್ ಹಾಕಿ ಶ್ರೀಮತಿ Sowmyareddy ಅವರನ್ನ ಗೆಲ್ಲಿಸಿ ಲೋಕಸಭೆಗೆ ಕಳಿಸ್ಕೊಡ್ಬೇಕು. ಅವರು ಬಹಳ ಕ್ರಿಯಾಶೀಲ ರಾಜಕಾರಣಿ, ಕ್ರಿಯಾಶೀಲ ರಾಜಕಾರಣಿ.
ಪವನ್ ಅವ್ರ ಅವ್ರ ಹೆಸರು ಹೇಳ್ತೀರಾ ಸರ್? ಆಯೋಜನೆ ಮಾಡಿರೋದು ಪವನ್ ಅವ್ರ ಹೆಸರು ಹೇಳ್ತೀರಾ ಸರ್?
ಸೊ ಈ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿರ್ತಕ್ಕಂಥವ್ರು ಪವನ್ ಪವನ ಪವನ್ ಕುಮಾರ್ ಪವನ್ ಕುಮಾರ್ ಪವನ್ ಕುಮಾರ್ ಕೂಡ ಇವತ್ತು Sowmyareddy ಅವರಿಗೆ ವೋಟ್ ಕೇಳಲಿಕ್ಕೋಸ್ಕರ ನಿಮ್ ಮುಂದೆ ಬಂದಿರತಕ್ಕಂಥದ್ದು. ನೀವೆಲ್ಲರೂ ಕೂಡ ನನ್ನ ಬಗ್ಗೆ ಗೌರವ ಇದ್ರೆ, ಪವನ್ ಕುಮಾರ್ ಬಗ್ಗೆ ಗೌರವ ಇದ್ರೆ, ಕಬಡ್ಡಿ ಬಾಬು ಬಗ್ಗೆ ಗೌರವ ಇದ್ರೆ, ರಾಮಲಿಂಗಾರೆಡ್ಡಿ ಬಗ್ಗೆ ಗೌರವ ಇದ್ರೆ, ದಯಮಾಡಿ ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕ್ಬೇಕು.